ಬದುಕು ಜಟಕ ಬಂಡಿ, ಮನಸ್ಸು ಅದರ ಸಾಹೇಬ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಮನಸ್ಸಿನಂತೆ ಮಹಾದೇವ ಅಂತ. ಈ ಪ್ರಕೃತಿ, ಈ ಜಗತ್ತು ಒಂದು ನಂಬಿಕೆಯ ಒಳಗಡೆನೆ ಬದುಕನ್ನು ಕಟ್ಟಿಕೊಂಡಿದೆ. ಎಲ್ಲ ಪ್ರಾಣಿಗಳಿಗಿಂತ ಅತಿ ಮೇಧಾವಿ ಯಾರು ಇದ್ದಾರೆ ಅಂದರೆ, ಜೀವಿ ಅಂದರೆ ಮನುಷ್ಯ ಮಾತ್ರ. ಆದರೆ ಈ ಮನುಷ್ಯನಿಗೆ ಎರಡು ಬೆಂಬಿಡದ ರೀತಿಯಲ್ಲಿ ಕಾಡ್ತವೆ. ಒಂದು ಭಯ ಮತ್ತು ನಂಬಿಕೆ. ಆ ನಂಬಿಕೆ ಅಂದ್ರೇ ಭಕ್ತಿ. ಭಕ್ತಿ ಅನ್ನೋದು ಮನುಷ್ಯನಿಗೆ ಶಾಂತಿ ಮತ್ತು ಸಮಾಧಾನ ತಂದು ಕೊಡಬೇಕಷ್ಟೇ, ತನ್ನ ಜೀವನವನ್ನು ರೂಪಿಸ್ಕೊಳ್ಬೇಕಷ್ಟೆ. ಆದರೆ ಆ ಭಕ್ತಿಯ ಹೆಸರಿನಲ್ಲಿ ಅನೇಕ ಅಪನಂಬಿಕೆಗಳು ದುರ್ಬಲ ಮನಸ್ಸಿನ ಮೇಲೆ ಅಟ್ಟಹಾಸ ಆಡುತ್ತೆ. ಅಲ್ಲ, ದುರ್ಬಲ ಮನಸ್ಸು ಅದರ ಮೇಲೆ ಕುಳಿತಿರುತ್ತೆ. ಆಗ ಇದನ್ನೇ ಹೊಂಚಾಕಿ ನೋಡ್ತಾ ಇರ್ತಕ್ಕಂತಹ ಪ್ರಬಲವಾದ ಸ್ವಾರ್ಥಿಗಳು ಇವರನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಅವರು ಅಲ್ಲೂ ಇರೋಕ್ಕಾಗ್ದಲೇ ಬೇರೆ ಕಡೆನೂ ಹೋಗೋಕ್ಕಾಗ್ದಲೇ ಜೀವಂತ ಶವವಾಗಿ ಸಾಯಿಸ್ತಾ ಇರ್ತಾರೆ. ನಮಗೆ ನಂಬಿಕೆ ಬೇಕು, ಅದು ನಮ್ಮ ಸಮಾಧಾನ ತರಲಿಕ್ಕೆ, ಶಾಂತಿ ಕೊಡಲಿಕ್ಕೆ. ಅದೇ ನಂಬಿಕೆ ದೇಹ ಮತ್ತು ಮನಸ್ಸಿಗೆ ಮಾರಕ ಆಗಬಾರ್ದು. ಅಂಥ ನಂಬಿಕೆಗಳು ನಮಗೆ ಬೇಡ. ಅದೇ ನಂಬಿಕೆಗಳನ್ನು ಇವತ್ತು ಮನುಷ್ಯರು ತನ್ನ ಸ್ವಾರ್ಥಕ್ಕಾಗಿ ಮೂಢಾಚರಣೆ ಹತ್ರ ಕರ್ಕೊಂಡೋಗ್ತಾನೆ, ಭಯವನ್ನು ಉಂಟು ಮಾಡಿಸ್ತಾನೆ, ಆತಂಕ ಖಿನ್ನತೆಗೆ ಒಳಗಾಗಂಗೆ ಮಾಡ್ತಾನೆ. ಆಗ ನಾವು ಹಣೆ ಬರ ಅಂತ ಹೇಳಿ ಕಟ್ಕೊಳ್ತೀವಿ. ದೇವರು ಯಾವತ್ತೂ ಹಣೆ ಬರ ಬರೆಯಲ್ಲ. ಹಣೆ ಬರ ಬರ್ಕೊಳ್ಳೋರು, ತಮ್ಮ ಗ್ರಹಚಾರವನ್ನು ತಾವೇ ತಿಳ್ಕೊಳ್ಳೋರು ಯಾರು ಇದ್ದಾರೆ ಅಂದರೆ ಮನುಷ್ಯ ಮಾತ್ರ. ಆ ನಿಟ್ಟಿನಲ್ಲಿ ಈ ನಂಬಿಕೆಯ ಒಳಗಡೆ ಏನೆಲ್ಲ ಸೋಗುಗಳಿವೆ ಅಂದರೆ ವಾಸ್ತು, ವಾಮಾಚಾರ, mata manthra, ಭಾನಾಮತಿ ಇವೆಲ್ಲವೂ ಕೂಡ ತಳ್ಕಾಕೊಳ್ತ ಒಳಗಡೆಗೆ ಮನುಷ್ಯನ ದುರ್ಬಲ ಮನುಷ್ಯನ ಮನಸ್ಸಿನ ಮೇಲೆ ಆಟ ಆಡ್ತಾ ಹೋಗ್ತವೆ. ಹಾಗಾದರೆ ಹೇಗೆಲ್ಲ ಆಟ ಆಡಿಸ್ತಾರೆ? ನಾವು ಮನುಷ್ಯ ಹುಟ್ಟಿದಾಗಲಿಂದ ದೇವರು ಅನ್ನೋದು ಒಂದು ಪ್ರಕೃತಿ ಇದೆ, ಪ್ರಕೃತಿಯೇ ದೇವರು.
ಆದರೆ ಮನುಷ್ಯ ಬೆಳೆದ ಬೆಳೆದ ಹಾಗೆಲ್ಲ ಕೇರಿಗೆ, ಬೀದಿಗೆ, ಜಾತಿಗೆ, ಧರ್ಮಕ್ಕೆ ದೇವರುಗಳನ್ನ ಮಾಡ್ಕೊಳ್ತಾ ಹೋದರು. ಆದರೆ ದೇವರು ನಮಗೇನಾರ ಸಮಾಧಾನ ಕೊಟ್ಟ ಇಲ್ಲ. ಯಾಕೆಂದರೆ ಮೊನ್ನೆ ಒಂದು ಸಣ್ಣ ಕೋವಿಡ್ ಬಂತು, ಬ್ಯಾಕ್ಟೀರಿಯಾ, ಅದನ್ನು ಸಾಯಿಸ್ಲಿಕ್ಕಾಗಲಿಲ್ಲ. ಇದು ಹುಟ್ಟಾಗಿದ್ದು ಮನುಷ್ಯನಿಂದಲೇ, ಅದು ನಿರ್ನಾಮ ಆಗಿದ್ದು ಮನುಷ್ಯನಿಂದಲೇ. ಹಾಗಾದರೆ ದೇವರು ಏನು ಮಾಡ್ತು? ದೇವರು ನಮ್ಮ ಸಮಾಧಾನದ ಸಿಂಬಾಲಿಕ್ ಅಷ್ಟೇ. ಏನಾರು ಇದಕ್ಕೆ ನಮಗೆ ಉತ್ತರ ಸಿಗುತ್ತೆ ಅಂದರೆ ನಮ್ಮ ಮನಸ್ಸು ಮಾತ್ರ. ದೇವರಿಗಿಂತ ಬಲಾಢ್ಯವಾದ ಶಕ್ತಿ ಯಾವ್ದಾದ್ರು ಇದೆ ಅಂದರೆ ಮನುಷ್ಯನ ಮನಸ್ಸು. ಸೋಮಾರಿ ಆದರೆ ಹಣೆ ಬರ ಗ್ರಾಚಾರ ಅಂತೀವಿ. ದುಡಿತಾ ಹೋದರೆ ನಾನು ಆ ದೇವರ ಮಹಿಮೆ, ದೇವರ ಶಕ್ತಿಯಿಂದ ಹೊರಗಡೆಗೆ ಬಂದೆ ಅಂತೀವಿ, ದೇವರ ಆಶೀರ್ವಾದ ಅಂತ ಅಂದ್ಕೊಳ್ತೀವಿ. ನಮಗೇನು ಆಗಲೇ ಇಲ್ಲ ಅಂತಂದರೆ ನಾವು ಸೋಮಾರಿಗಳಾಗಿ ಮೂಲೆ ಗುಂಪಾದರೆ ದೇವರು ಕೆಟ್ಟ ದೃಷ್ಟಿ ಬಿಟ್ಟಿದೆ, ಆ ಗ್ರಾಚಾರ ನನ್ನ ಹಣೆ ಬರ ಅಂತೀವಿ. ಇದೆಲ್ಲವುದು ದೇವರಿಂದ ಅಲ್ಲ, ನನ್ನಿಂದ ಮಾತ್ರ ಸಾಧ್ಯ, ಮನುಷ್ಯನ ಮನಸ್ಸಿನಿಂದ ಸಾಧ್ಯ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ನಾನಂದರೆ, ನಾನು ಹುಟ್ಟಿದ್ದು ಆಸ್ತಿಕನಾಗಿ, ಭಾಳಷ್ಟು ಮೌಢ್ಯತೆಯ ಒಳಗಡೆನೆ ಹತ್ತಾರು ವರ್ಷಗಳನ್ನು ಕಳೆದೆ. ಆದರೆ ಆ ಆಸ್ತಿಕತೆ ಮತ್ತು ಮೂಢನಂಬಿಕೆ ನನ್ನ ಹೊಟ್ಟೆನೂ ತುಂಬಿಸ್ಲಿಲ್ಲ, ನನ್ನ ಸರಿದಾರಿಗೂ ತರಲಿಲ್ಲ, ನನ್ನ ಜೀವನವನ್ನು ರೂಪಿಸಲಿಲ್ಲ. ಇದಕ್ಕೆಲ್ಲ ಮಿಗಿಲಾಗಿ ನನ್ನ ಶ್ರಮ, ನನ್ನ ಸಾಧನೆ ಅನ್ನ ವರ್ಕೌಟ್ ಮಾಡ್ತಾ ಹೋದಾಗ, ಯಾವುದೇ ಕಾಲ ಗಣನೆ ತೆಗೆದುಕೊಳ್ಳದಲ್ಲೇ ಇದ್ದಾಗ ನನ್ನ ಸಾಧನೆ ನನ್ನ ಶ್ರೇಯಸ್ಸಿಗೆ ದಾರಿಯಾಯಿತು. ಆದರೂ ಈ ಸಾಧನೆಯ ಒಳಗಡೆ ತೊಂದರೆಗಳಿಲ್ವ? ನೂರಾರು ಅಡೆತಡೆಗಳು, ಕಲ್ಲು ಮುಳ್ಳಿನ ಹಾದಿ, ಮುಳ್ಳಿನ ಮೇಲೆ ನಡೆ, ಇಷ್ಟೆಲ್ಲ ಅವನ್ನೆಲ್ಲ ಮೆಟ್ಲಾಗಿ ಮೆಟ್ಲಾಗಿ ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಮಾತನಾಡಲಿಕ್ಕೆ ಸಾಧ್ಯ ಆಗಿದೆ. ನಾನು ಹುಟ್ಟಿದ್ದು ತುರುವೇಕೆರೆ ತಾಲೂಕು ಹುಲಿಕಲ್ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ. ನಮ್ಮ ತಂದೆ ತಾಯಿ ಮೂಲತಃ ಆಸ್ತಿಕರು, ದೇವರನ್ನೇ ನಂಬಿದ್ದವರು. ಆದರೆ ಎಷ್ಟು ದೇವರು ಪೂಜೆ ಮಾಡಿದ್ರು ಬಡತನಕ್ಕೇನು ತೊಂದರೆ ಇರಲಿಲ್ಲ. ಕಿತ್ತು ತಿನ್ನುವ ಬಡತನ. ಆಗ ಅಮ್ಮ ಹೋಟೆಲ್ ಮಾಡಿದ್ರು, ನಮ್ಮನ್ನೆಲ್ಲ ಶಾಲೆಗೆ ಸೇರಿಸಿದ್ರು. ಒಂದಿಷ್ಟು ಶಾಲೆಯಲ್ಲಿ ಕಲ್ತ್ಕೊಂಡ್ವಿ.
ಹಾಗಾಗಿ ನಮ್ಮ ಜೀವನಕ್ಕೆ ಏನೇನು ಬೇಕು ಅಲ್ಪ ಶಿಕ್ಷಣದಲ್ಲೇ ನಮ್ಮ ನಮ್ಮ ಅಸ್ತಿತ್ವವನ್ನು ರೂಪಿಸ್ಕೊಂಡ್ವಿ. ಆದರೆ ಈ ನಮ್ಮಮ್ಮ ಒಂದು ನನ್ನ ಮುಂದೆ ಸದಾ ನನ್ನ ಕಣ್ಣು ಮುಚ್ಚೋವರೆಗೂ ನಮ್ಮಮ್ಮ ನನ್ನ ಮುಂದೆ ಬರ್ತಾ ಹೋಗ್ತಾರೆ. ಯಾಕೆಂದರೆ ನಮ್ಮಮ್ಮ ಎಷ್ಟು ದೇವರನ್ನು ನಂಬಿದ್ರೋ ಅಷ್ಟೇ ಮೌಢ್ಯತೆಯ ಪರಮಾವಧಿಯ ಒಳಗಡೆ ಬದುಕಿದ್ರು. ಅಲ್ಯಾರೋ ದೇವರು ಬರ್ತಾನೆ ಅಂದರೆ ಅಲ್ಲಿ ಹೋಗೋದು, ಅಲ್ಯಾರೋ ಭವಿಷ್ಯ ಹೇಳ್ತಾನೆ ಅಂದರೆ ಹೋಗೋದು, ಅಲ್ಯಾರೋ ಗಿಣಿಶಾಸ್ತ್ರ ಹೇಳ್ತಾನೆ ಅಂದರೆ ಹೋಗೋದು, ಇದೆಲ್ಲವನ್ನು ನಂಬಿದರು. ಕೊನೆಗೊಂದು ದಿವಸ ದೇವರು ಬರ್ತಾನೆ ಅಂತಕ್ಕಂತಹ ವ್ಯಕ್ತಿ ಹತ್ರ ಹೋಗಿ ದೈಹಿಕ ಅಲ್ಲೇ ಆಗಿದ್ದನ್ನು ನಾನೇ ನೋಡಿದಂಥವ್ರು ಇದರಿಂದ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ, ಖಂಡಿತ ಮನುಷ್ಯನ ಮೈ ಮೇಲೆ ದೇವರು ಬರಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋ ಒಂದು ಮನಸ್ಸು ಮಾಡಿದಾಗ ಒಂದಿಷ್ಟು ನನ್ನ ಒಳ ಮನಸ್ಸು ಏನಿತ್ತು, ಆಸ್ತಿಕತೆಯ ವಾದ ಇದು ಏನಿತ್ತು, ಆ ದಾರಿಯಿಂದ ಒಂದಿಷ್ಟು ಮಾನವತಾವಾದದ ಕಡೆಗೆ, ಮನುಷ್ಯತ್ವದ ಕಡೆಗೆ ವಾಲ್ತಾ ಹೋದೆ. ಆಗ ನನಗೆ ಈ ಮೌಢ್ಯತೆಯ ಒಂದೊಂದೇ ಗೊಂಚಲುಗಳು ಓಪನ್ ಆಗ್ತಾ ಹೋಯಿತು. ಯಾರ್ಯಾರು ಹೇಗೆಲ್ಲ ಈ ಮೌಢ್ಯತೆಯನ್ನು ಮುಂದೆ ಇಟ್ಕೊಂಡು ನಂಬಿಕೆಗಳನ್ನು ಅಪನಂಬಿಕೆಗಳನ್ನಾಗಿ ಮಾಡಿಕೊಂಡು ತಮ್ಮ ಸ್ವಾರ್ಥವನ್ನು ಬಳಸ್ಕೊಳ್ತಾರೆ ಅಂತ.